ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಸಚಿವ ಸಂಪುಟದ ಎಲ್ಲ ಸಚಿವರಿಗೆ, ಸನ್ಮಾನ್ಯ ಬಂಧುಗಳೇ, ಈ ಕಾರ್ಯಕ್ರಮದ ಏನು ನಮಗೆ Article three seventy one J ಅನ್ನ ದಶಮಾನೋತ್ಸವದ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಈ ಭಾಗದ ಧೀಮಂತ ನಾಯಕ, ಅತ್ಯಂತ ಏಳು ಜಿಲ್ಲೆಗಳನ್ನ ಏನು Article three seventy one J ಅನ್ನ ಬರಲಿಕ್ಕೆ ಕಾರಣಭೂತರಾದಂತ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ ಮತ್ತು ಈ ರಾಜ್ಯದ ಧೀಮಂತ ನಾಯಕ, ಎಲ್ಲ ವರ್ಗಕ್ಕೆ ಪ್ರೀತಿ ವಿಶ್ವಾಸದಿಂದ ಕಾಡುವಂತ ವ್ಯಕ್ತಿ ಅನ್ನ ರಾಮಯ್ಯ ಅಂದ್ರೆ ಸಿದ್ದರಾಮಯ್ಯ ಸಾಹೇಬ್ರೆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಹಿರಿಯ ಸಚಿವರು, ನಮ್ಮೆಲ್ಲರ ನಾಯಕರಾದಂತ ಎಚ್ ಕೆ ಪಾಟೀಲ್ ಸಾಹೇಬ್ರೆ, ಇನ್ನೊಬ್ಬ ಹಿರಿಯ ಸಚಿವರಾದಂತ ಕೆ ಜೆ ಜಾರ್ಜು ಸಾಹೇಬ್ರೆ, ಇನ್ನೊಬ್ಬ ಸಚಿವರು ಹಿರಿಯರಾದಂತ ಮಾದೇವಪ್ಪ ಸಾಹೇಬ್ರೆ, ಇನ್ನೊಬ್ಬ ಹಿರಿಯ ಸಚಿವರಾದಂತ ಸತೀಶ್ ಜಾರಕಿಹೊಳಿ ಸಾಹೇಬ್ರೆ, ಇನ್ನೊಬ್ಬ ಹಿರಿಯ ಸಚಿವರಾದಂತ ದರ್ಶನಾಪುರ ಸಾಹೇಬ್ರೆ, ಇನ್ನೊಬ್ಬ ಹಿರಿಯ ಸಚಿವರಾದಂತ ಎನ್ ಎಸ್ ಬೋಸರಾಜ್ ಸಾಹೇಬ್ರೆ, ಇನ್ನೊಬ್ಬ ಹಿರಿಯ ಸಚಿವರಾದಂತ ನಮ್ಮೆಲ್ಲರ ಏನು ಯುವ ಕಡ್ಬಡಿಯಾದಂತ ಶಿವರಾಜ್ ತಂಗಡಿಗೆ ಅವರೇ ಮತ್ತು ನಮ್ಮೆಲ್ಲರ ಯುವ ನಾಯಕರಾದಂತ ಏನು ಇವತ್ತು ಉನ್ನತ ಶಿಕ್ಷಣ ಸಚಿವರಾದಂತ ಎಂ ಸಿ ಸುಧಾಕರ್ ಅಣ್ಣವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಈ ಕಾರ್ಯಕ್ರಮದ ಎಲ್ಲ ರೂಪರೂಷಗಳನ್ನ ನಡೆದಕ್ಕೆ ಕಾರಣಭೂತರಾದಂತ ನಮ್ಮೆಲ್ಲ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬ್ರೆ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ನಮ್ಮ ಕಲ್ಯಾಣ ಕರ್ನಾಟಕದ ಮಂಡಳಿ ಅಧ್ಯಕ್ಷರಾದಂತ ಅಜಯ್ ಸಿಂಗ್ ಅವರೇ ಮತ್ತು ನಮ್ಮ ಈ ಭಾಗದಲ್ಲಿ ಸಂಸದರಾದಂತ ಜಿ ಕುಮಾರ್ ನಾಯ್ಕರವರೇ, ಶಾಸಕರಾದಂತ ಅಂಪಾಯಿ ಸಾಯ್ಕರ್ ಅಂಪಾಯಿ ಸಾವ್ಕಾರ್ ಅವರೇ ಮತ್ತು ನಮ್ಮ ಏನು ನಮ್ಮ ಹಿರಿಯ ಶಾಸಕರಾದಂತ ಹಂಪನಗೌಡ ಬಾದರ್ಲಿ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾದಂತ ಎ ವಸಂತ್ ಕುಮಾರ್ ಅವರು, ಶಾಣಗೌಡ ಬಯ್ಯಾಪುರವರವರು ಮತ್ತು ನಮ್ಮ ಹಿರಿಯ ಶಾಸಕರಾದಂತ ಯಾದಗಿರಿ ಶಾಸಕರಾದಂತ ತನ್ನೂರ್ ಚನ್ನ ರೆಡ್ಡಿ ಅವರು ಮತ್ತು ನಮ್ಮ ಹಿರಿಯ ಏನು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಚಂದ್ರಶೇಖರ್ ಪಾಟೀಲ್ ರವರು ಮತ್ತು ನಮ್ಮ ಹಿರಿಯರಾದಂತ ಮಾಜಿ ವಿಧಾನ ಪರಿಷತ್ ಸದಸ್ಯರ ಚಾಡಪ್ಪ ಭಟ್ಟೂರವರು ಮತ್ತು ಎಲ್ಲ ಬ- ಬಸನಗೌಡ ತುರಿಯಾಳವರು ಮತ್ತು ವೇದಿಕೆ ಮೇಲೆ ಇರುವಂತಹ ಲೋಕಸಭಾ ಸದಸ್ಯರು ಮತ್ತು ನಮ್ಮ ಶಾಸಕರಾದಂತಹ ಗುತ್ತೇದಾರ್ ಸಾಹೇಬರು ಮತ್ತು ಗ್ಯಾರಂಟಿ ಕಮಿಟಿಗಳ ಸಮಿತಿಯ ಅಧ್ಯಕ್ಷರಾದಂತಹ ನಮ್ಮ ಫಿರೋಜ್ ಖಾನ್ ಅವರು, ಹಸನ್ ಸಾಬ್ ಡೋಟ್ಯಾಳ್ ಅವರು, ಬಯ್ಯಾಪುರ ಅಮರೇಗೌಡರವರು ಮತ್ತು ನಮ್ಮ ಇಟಗಿ ಬಸವರಾಜ್ ಪಾಟೀಲ್ ಇಟಗಿ ಅವರು, ಎ ಪಿ ಎಂ ಸಿ ಅಧ್ಯಕ್ಷರು, ಹಿಂದಿರುವಂತಹ ಎಲ್ಲ ಗ್ಯಾರಂಟಿ ಕಮಿಟಿಯ ಅಧ್ಯಕ್ಷರು, ವೇದಿಕೆ ಮೇಲಿರುವಂತಹ ಎಲ್ಲ ನನ್ನ ಹಿರಿಯ ನಾಯಕರೇ, ಮುಂಭಾಗದಲ್ಲಿ ಇರುವ ಸೇರಿರುವಂತಹ ಎಲ್ಲ ನನ್ನ ಯುವಕ ಯುವ ನಾಯಕರೇ, ತಾಯಂದ್ರೆ, ಸೋದರಿಯರೇ, ಅಣ್ಣ ತಮ್ಮಂದ್ರೆ, ಮಾಧ್ಯಮ ಎಲ್ಲ ನನ್ನ ಆತ್ಮೀಯ ಸ್ನೇಹಿತ ಬಂಧುಗಳೇ, ಈಗಾಗಲೇ ಏನು ನಮಗೆ ಈ ಭಾಗಕ್ಕೆ ಏನು ಹಿಂದೆ ಎರಡು ವರ್ಷ ಕೆಳಗಡೆ, ಎರಡು ವರ್ಷ ಆರು ತಿಂಗಳ ಕೆಳಗಡೆ ಇವತ್ತು ಈ ರಾಜ್ಯದ ಈ ರಾಷ್ಟ್ರೀಯ ನಾಯಕರಾದಂತ ಏನ್ ಸನ್ಮಾನ್ಯ ಇವತ್ತು ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರ ಭಾರತ್ ಜೋಡೋ ಯಾತ್ರೆಯನ್ನ ಏನು ಅತ್ಯಂತ ಇಡೀ ರಾಷ್ಟ್ರಕ್ಕೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಸ್ವಾಗತಿಸೋದ್ರ ಜೊತೆಗೆ ಲಕ್ಷಾಂತರ ಜನವನ್ನ ಏನು ಆಂಧ್ರದಿಂದ ನಾವು ಸ್ವಾಗತವನ್ನ ಮಾಡಿದೀವಿ. ಅದಾದ ನಂತರ ನನ್ನ ಸರ್ಕಾರ ಈ ರಾಜ್ಯದಲ್ಲಿ ನೂರ ಮೂವತ್ತು ಸೀಟ್ಗಳನ್ನು ಪಡೆದು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅನ್ನದ ಅನ್ನವನ್ನು ನೀಡಿರುವಂತ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಐದು ಗ್ಯಾರಂಟಿಗಳು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅವರ ನೇತೃತ್ವದಲ್ಲಿ, ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಐದು ಗ್ಯಾರಂಟಿಗಳನ್ನ ನಾವು ಏನ್ ಜಾರಿಗೊಳಿಸಿದ್ವಿ, ಏನು ನಾವು ಜನರ ಮುಂದೆ ಭರವಸೆಗಳನ್ನ ಕೊಟ್ಟಿದೀವಿ, ಅದನ್ನು ಚಾಚು ತಪ್ಪದೆ ಇವತ್ತು ಈಡೇರಿಸುವಂತ ಧೀಮಂತ ನಾಯಕರುಗಳು ನಮ್ಮ ನಾಯಕರುಗಳ ಮಧ್ಯದಲ್ಲಿ ನಾವಿದ್ದೀವಿ. ಬಂಧುಗಳೇ, ನನ್ನ ಮನವಿ ಇಷ್ಟೇ, ನನ್ನ ನಾಯಕರಿಗೆ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಈ ಭಾಗಕ್ಕೆ ಎರಡು ನದಿಗಳು ನನಗೆ ಕ್ಷೇತ್ರಕ್ಕಿದೆ. ಒಂದು ಕಡೆ ಕೃಷ್ಣ ಭೀಮಾ, ಒಂದು ಕಡೆ ತುಂಗಭದ್ರ, ಎರಡು ನದಿಗಳನ್ನು ಹರಿದು ಹೋಗ್ತಾ ಇದೆ. ಆದ್ರೆ ನನಗೆ ಎರಡು ಕಡೆಯಿಂದ ಕಾಲುವೆಯಿಂದ ನೀರನ್ನ ಈ ಭಾಗಕ್ಕೆ ನನಗೆ ಟೈಲೆಂಡ್ ಆದಂತ ಪ್ರದೇಶ ಆಗಿದೆ. ನನ್ನ ರೈತಾಪಿ ವರ್ಗಕ್ಕೆ ಏನು ನನಗೆ ಮೇಲಿಂದ ಬರುವಂತ ನೀರು ನನಗೆ ತಲುಪುತ್ತಾ ಇಲ್ಲ. ಹಾಗಾಗಿ ನನ್ನ ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ, ಎಲ್ಲ ನನ್ನ ಸಚಿವರ ಹತ್ರ ಮತ್ತು ನನ್ನ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಹತ್ರ ಕೇಳೋದಿಷ್ಟೇ, ಯಾಕಂದ್ರೆ ಈ ಭಾಗದಲ್ಲಿ ಹರಿದು ಹೋಗುವಂತ ಎರಡು ನದಿಗಳಿಗೆ ಈಗಾಗಲೇ ಏನು ಇವತ್ತು ಎರಡು ಲಿಫ್ಟ್ ಇರಿಗೇಷನ್ಗಳನ್ನ ಕೊಟ್ಟಿದ್ದಾರ. ಈಗಾಗಲೇ ಬಂಗಾರಪ್ಪ ಕೆರೆಯನ್ನ ತುಂಬುವಂಥದ್ದು ಮಾಡಿ ಮತ್ತು ಅದರ ಜೊತೆಗೆ ಬಸಪ್ಪ ಗುಂಜಳ್ಳಿ ಕೆರೆಯನ್ನ ತುಂಬೋದಕ್ಕೆ ಇವತ್ತು ಶಂಕುಸ್ಥಾಪನೆ ಇದೆ ಮತ್ತು ಅದರಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಇದೆ.
ಒಂಬೈನೂರ ಮೂವತ್ತಾರು ಕೋಟಿ ರೂಪಾಯಿಗಳನ್ನ ಶಂಕುಸ್ಥಾಪನೆ ಅಡಿಗಲ್ಲನ್ನ ನನ್ನ ನಾಯಕರುಗಳು ಇವತ್ತು ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಕೃತಜ್ಞತೆಗಳನ್ನ ನನ್ನ ನಾಯಕರಿಗೆ ಸಲ್ಲಿಸ್ತಾ ಇದ್ದೇನೆ ಬಂಧುಗಳೇ. ಅದರ ಜೊತೆಗೆ ಇನ್ನ ನನಗೆ ಮೂರು ಲಿಫ್ಟ್ ಇರಿಗೇಷನ್ಗಳನ್ನ ಈಗಾಗಲೇ ಡಿ ಪಿ ಆರ್ ನಲ್ಲಿ ಆಗಿದೆ. ವೀರಭದ್ರೇಶ್ವರ ಏತ ನೀರಾವರಿ, ಗುಂಜಳ್ಳಿ ಇನ್ನೊಂದು ಏತ ನೀರಾವರಿ ಮತ್ತು ಆ ಭಾಗದಲ್ಲಿ ಕೃಷ್ಣಾ ನದಿ ಒಂದು ಲಿಫ್ಟ್ ಆಗಿದೆ. ಆ ಮೂರನ್ನ ಕೂಡ ನನ್ನ ನಾಯಕರುಗಳು ಅದು ಕೊಟ್ರೆ ಸಂಪೂರ್ಣವಾಗಿ ಈ ಭಾಗಕ್ಕೆ ನೀರಾವರಿಯನ್ನು ಆಗ್ತದ. ನನ್ನ ಸಂಕಲ್ಪ ಸಂಪೂರ್ಣವಾಗಿ ನೀರಾವರಿ ಪ್ರದೇಶವನ್ನ ಈ ಭಾಗಕ್ಕೆ ರೈತರಿಗೆ ಮಾಡ್ಬೇಕಂತೇಳಿ ನನ್ನ ಸಂಕಲ್ಪ ಇದೆ. ಹಾಗಾಗಿ ಬಂಧುಗಳೇ, ನಾನು ನಿನ್ನೆಲ್ಲ ನಿಮ್ಮೆಲ್ಲರ ಪರವಾಗಿ ಈ ರಾಜ್ಯದ ನಾಯಕರುಗಳನ್ನು ನಾನು ನನ್ನ ಮುಖ್ಯಮಂತ್ರಿಗಳನ್ನು ಕೇಳೋದಿಷ್ಟೇ, ನನ್ನ ಗ್ರಾಮೀಣ ವಿಧಾನಸಭಾ ಕ್ಷೇತ್ರಕ್ಕೆ ಏನಿವತ್ತು ಆದಿಕವಿ ಮಹರ್ಷಿ ವಿಶ್ವವಿದ್ಯಾಲಯವನ್ನ ಏನು ಹಿಂದೆ ವಾಲ್ಮೀಕಿ ಜಯಂತಿಯಲ್ಲಿ ನಾವು ಎಲ್ಲರೂ ಕೇಳಿದಾಗ ಒಂದೇ ಮಾತಿಗೆ ಅದನ್ನು ಘೋಷಣೆ ಮಾಡಿ ಇವತ್ತು ಬೋರ್ಡ್ ಅನ್ನ ಅನಾವರಣ ಮಾಡುವಂತ ಕೆಲಸವನ್ನ ಮಾಡಿದಾರ. ನಿಮ್ಮೆಲ್ಲರ ಪರವಾಗಿ ಆ ನನ್ನ ನಾಯಕರುಗಳಿಗೆ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತೇನು ನನಗೆ ಬುಡಕಟ್ಟು ಉತ್ಸವವನ್ನ, ಇವತ್ತೇನು ನನಗೆ ಟ್ರೈಬಲ್ ಇಲಾಖೆಯಿಂದ ಇವತ್ತು ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಹಲವಾರು ನಿಗಮಗಳಿಂದ ಇವತ್ತು ಸುಮಾರು ನೂರ ಮೂವತ್ತು ಗಾಡಿಗಳನ್ನ, ನೂರ ಒಂದು ಗಾಡಿಗಳು ಮತ್ತು ದ್ವಿಚಕ್ರ ವಾಹನ ಎಲ್ಲವನ್ನ ಸೇರಿದ್ರೆ ಸುಮಾರು ನೂರ ಇಪ್ಪತ್ತೈದರಿಂದ ಮೂವತ್ತು ಗಾಡಿಗಳನ್ನ ಇವತ್ತು ಇಂಡಿವಿಜುವಲ್ ಬೆನಿಫಿಷರಿಗಳಿಗೆ ಕೊಡುವಂತ ಕೆಲಸವನ್ನ ನಾವು ಮಾಡ್ತಾ ಇದೀವಿ. ಬಂಧುಗಳೇ, ಇವತ್ತೀಗಾಗಲೇ ನನ್ನ ನಾಯಕರುಗಳು ಇಷ್ಟೊಂದು ಅನುದಾನವನ್ನ ಕೊಟ್ಟು ಈ ಭಾಗಕ್ಕೆ ಅಭಿವೃದ್ಧಿಯನ್ನು ಮುನ್ನಡೆಸುವಂತ ಸೂಚನೆಯನ್ನ ನನಗೆ ಕೊಟ್ಟಿದ್ದಾರೆ. ಅವರ ಅಡಿಯಲ್ಲಿ ನಾನು ಕೆಲಸವನ್ನ ಮಾಡಿ ಈ ನನ್ನ ಸರ್ಕಾರಕ್ಕೆ ಮತ್ತು ನೀವು ನನಗೆ ಆಶೀರ್ವಾದ ಮಾಡಿದಕ್ಕೆ ನಿಮ್ಮ ಗೌರವಕ್ಕೆ ಮತ್ತು ನನ್ನ ನಾಯಕರ ಗೌರವಕ್ಕೆ ಯಾವತ್ತೂ ಕೂಡ ಧಕ್ಕೆ ಮಾಡದ ರೀತಿಯಲ್ಲಿ ನಾನು ಕೆಲಸವನ್ನ ಮಾಡ್ತೀನಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ನನ್ನ ನಾಯಕರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಈ ಭಾಗಕ್ಕೆ ತ್ರೀ ಸೆವೆಂಟಿ ಒನ್ ಜೆ ಕೊಟ್ಟ ಮೇಲೆ ಇವತ್ತು ಐದು ಸಾವಿರ ಕೋಟಿ ರೂಪಾಯಿಗಳನ್ನ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಘೋಷಣೆಯನ್ನ ಮಾಡಿದ್ದಾರೆ. ಇದು ನಮ್ಮೆಲ್ಲರ ಸೌಭಾಗ್ಯ. ನಾವೇನು ಇವತ್ತು ಏಳು ಜಿಲ್ಲೆದಲ್ಲಿ ಹುಟ್ಟಿವಿ ಅಂದ್ರೆ ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳ್ತೀನಿ. ಇವತ್ತು ಈ ಭಾಗದಲ್ಲಿ ಹುಟ್ಟಿದವರಿಗೆ ಏನು ಎಂತ ಮಹತ್ವವಾದಂತ ಯೋಜನೆಯನ್ನ ನಮಗೆ ಕೊಟ್ಟಿದ್ದಾರೆ. ದೇಶದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಬಹಳಷ್ಟು ತಿದ್ದುಪಡಿಗಳಾಗಿದೆ, ಆದ್ರೆ ಇಂಥ ಮಹತ್ವವಾದಂತ ಎಲ್ಲಿ ಕೂಡ ಕೊಟ್ಟಿಲ್ಲ. ಇವತ್ತು ಎಜುಕೇಶನ್, ಎಂಪ್ಲಾಯ್ಮೆಂಟ್, ಡೆವಲಪ್ಮೆಂಟ್ ಮೂರು ಅಂಶಗಳನ್ನು ಇಟ್ಟಂತ ಕೊಟ್ಟಂತ ನನ್ನ ನಾಯಕರುಗಳಿಗೆ ನಾವ್ ಯಾವತ್ತೂ ಕೂಡ ಸಾಯುವರೆಗೆ ನಾವು ಯಾರು ಕೂಡ ಆ ಋಣವನ್ನ ತೀರ್ಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಯಾಕಂದ್ರೆ ಇವತ್ತು ಎಷ್ಟೋ ಜನ ಇವತ್ತು ನನ್ನ ಡಾಕ್ಟರ್ಗಳಾಗಿ ಇಲ್ಲಿ ಬಂದಿದಾರ, ಇಂಜಿನಿಯರ್ಗಳಾಗಿ ಬಂದಿದಾರ, ಮತ್ತು ಬಹಳಷ್ಟು ಜನ ಉದ್ಯೋಗಗಳನ್ನ ಪಡೆದಿದ್ದಾರ. ಅವರೆಲ್ಲರ ಇವತ್ತು ಚರಿತ್ರವನ್ನ ಇವತ್ತು ಬುಕ್ನಲ್ಲಿ, ಇವತ್ತು ದಶಮಾನೋತ್ಸವದ ಬುಕ್ದಲ್ಲಿ ಎಲ್ಲವನ್ನ ಅದರಲ್ಲಿ ಅಡಗಿದೆ. ಅವೆಲ್ಲವನ್ನ ಬುಕ್ಗಳು ಇಡೀ ನಮ್ಮ ಕಾಲೇಜುಗಳಿಗೆ ಸರ್ಕಾರದ ವತಿಯಿಂದ ಎಲ್ಲ ನನ್ನ ಕಾಲೇಜುಗಳಿಗಾಗಿರ್ಬೋದು, ಗ್ರಂಥಾಲಯಗಳಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಬುಕ್ ಅನ್ನ ಕಳಿಸುವಂತ ಕೆಲಸ ನನ್ನ ಜಿಲ್ಲಾ ಆಡಳಿತ ಮಾಡ್ತದಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ನನ್ನ ನಾಯಕರುಗಳಿಗೆ ಕೇಳೋದಿಷ್ಟೇ, ವಿಶ್ವವಿದ್ಯಾಲಯಕ್ಕೆ ಅನುದಾನವನ್ನು ಒದಗಿಸಬೇಕು ಮತ್ತು ಅದರ ಜೊತೆಗೆ ಇವತ್ತು ಶಿಕ್ಷಕರ ಬಹಳಷ್ಟು ಕೊರತೆ ಇದ್ದಾರ, ಅದನ್ನ ಆದಷ್ಟು ಶೀಘ್ರದಲ್ಲಿ ತುಂಬಿ ನನ್ನ ಜಿಲ್ಲೆಯಲ್ಲಿ ಖಾಲಿಯಾದಂತ ಶಿಕ್ಷಕರಿಗೆ ತುಂಬಿಕೊಡುವುದಕ್ಕೆ ಅವರಿಗೆ ಮನವಿಯನ್ನು ಮಾಡುತ್ತಾ, ಮತ್ತು ನನ್ನ ತಾಲೂ ಒಂದು ಗ್ರಾಮೀಣ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ತಾಲೂಕನ್ನ ಘೋಷಣೆ ಮಾಡಬೇಕು ನನ್ನ ಮುಖ್ಯಮಂತ್ರಿಗಳಂತ ನಾನು ಕೇಳ್ತಾ ಇದ್ದೀನಿ ಅವರ ಜೊತೆಗೆ. ಮತ್ತು ಏನು ದೇಶುಗರನ್ನ ಈಗಾಗಲೇ ಪುರಸಭೆ ನಗರಸಭೆಯನ್ನ ಮಾಡ್ಬೇಕಂತ ನಾನು ಕೇಳಿದ್ದೀನಿ. ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಮತ್ತೊಂದು ಸಾರಿ ಮನವಿಯನ್ನ ಕೇಳಿ ನನ್ನ ನಾಯಕರುಗಳ ಮಾತನ್ನ ನೀವು ಕೇಳಬೇಕಾಗಿದೆ ಬಂಧುಗಳೇ. ನಿಮ್ಮೆಲ್ಲರ ಇಲ್ಲಿ ಬಂದು ಸೇರಿರುವಂತ ನಿಮ್ಮೆಲ್ಲರಿಗೆ ವಂದಿಸಿ ಮತ್ತು ನನ್ನೆಲ್ಲ ನಾಯಕರುಗಳಿಗೆ ಪಾದಾರಗಳಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಚೆಕ್. ಈ ಒಂದು ಅಭಿವೃದ್ಧಿಯ ಪರ್ವಕ್ಕೆ ಸಹಕಾರ ನೀಡಿದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ, ಪ್ರಾಸ್ತಾವಿಕ ನುಡಿಗಳನ್ನ ಆಡಿದಂತಹ ಮಾನ್ಯ ಶಾಸಕರಾದಂತಹ ಬಸನಗೌಡ ದದ್ದಲ್ರವರಿಗೆ ಚಪ್ಪಾಳೆ ಮುಖೇನ ಧನ್ಯವಾದಗಳನ್ನ ಸಲ್ಲಿಸೋಣ ಬಂಧುಗಳೇ.
ಬಂಧುಗಳೇ, ವೇದಿಕೆಯಲ್ಲಿ ನಮ್ಮೊಂದಿಗಿದ್ದಾರೆ ಮಾನ್ಯ ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯ ಸಚಿವರು ಹಾಗೂ ರಾಯಚೂರು ಜಿಲ್ ರಾಯಚೂರು ಜಿಲ್ಲೆಯ ಹೆಮ್ಮೆಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಶರಣಪ್ರಕಾಶ್ ರುದ್ರಪ್ಪ ಪಾಟೀಲ್ ಅವರು ನಿಮ್ಮ ಮುಂದೆ.
ಎಲ್ಲರಿಗೂ ನಮಸ್ಕಾರ. ಬುಡು.